ಇನ್ನೊಂದು 100 ಇದೆ ಮನೆಗೆ. ಗಾನ್ ಕೇಸ್ ಮೋಹನ್ ಬ್ರೋ ಹುಷಾರು ಬ್ರೋ, ಲಾಟಿದೆ.
ನಿಮ್ ಜೊತೆ ಇಷ್ಟ ಆಗಿದೆ ಏನಂದ್ರೆ ಪೇಸ್ ಮ್ಯಾಚ್ ಮಾಡ್ತೀರಾ ನೀವು.
ಬ್ರೋ ಟಿವಿನಾ?
ಇವ್ರಿಗೆ ಆಕ್ಚುಯಲ್ ರೈಡಿಂಗ್ ಗೊತ್ತಿದ್ಯಾ ಇಲ್ವಾ ಅಂತ.
ನಮಸ್ಕಾರ ಎಲ್ರಿಗೂ, ಇನ್ನೊಂದು ಹೊಸ ವ್ಲಾಗ್ಗೆ welcome. Time 11:54.
ನೀನೊಬ್ಬನ್ ಮಾತ್ರ ತಗೋತೀಯಲ್ಲ, ನನ್ನ ಫೋಟೋ ತೆಗಿ.
ತೆಗ್ದೆ ಬೈ, ನಿಮ್ಮದೇ ತೆಗ್ದಿದ್ದು, ನಾನು ನಿಮ್ಮ ಬಿಟ್ಟು ತೆಗಿತೀನಿ ನಾನು. ನೀವೇನು ಬ್ರೋ ನೀವು?
I love you.
ಏ ಅಷ್ಟೇ, ಏನು ಮುಂದೆ ಏನಿಲ್ಲ ಬ್ರೋ.
Only Kia. ಅದಕ್ಕೆ
ಪ್ರಾಪರಾಗಿ ಏನಂತಾರೆ ಇದಕ್ಕೆ? ಪ್ರಾಪರಾಗಿ ಏನಂತ? Kia plant, manufacturing plant.
Kia manufacturing plant.
Okay.
ನಾವು ಲಾಸ್ಟ್ ಟೈಮ್ ಬಂದಾಗ ಇಲ್ಲೇ ಅಲ್ಲ, ಫಸ್ಟ್ ಪಿಟ್ ಸ್ಟಾಪ್ ನಿಲ್ಸಿದ್ದು.
ಹ್ಞೂ ಬ್ರೋ, ಎಷ್ಟು ಮೈಲೇಜ್ ಬರ್ತಿದೆ ಇವಾಗ R3 with exhaust?
ಈ ಥರ ಎಲ್ಲ ಹಿಂದಾಡಿದ್ರೆ ಒಂದು 23 24 ಬರ್ಬೋದು.
ಹಾಂ, ಇದು ಒಂದು 18-20 ಬಂದಿದೆ, 18 ಅಂತೂ ಬಂದಿದೆ ಅನಿಸುತ್ತೆ
ಟಾಪ್ ಎಂಡ್ ಇವರು ಟ್ವಿನ್ ಅಲ್ಲ, ಟಾಪ್ ಎಂಡ್ ಸಖತ್ ಪವರ್ ಇದೆ.
ಬ್ರೋ. ಅದು ಅನ್ಲಾಕ್ ಆಗಿಲ್ಲ ಬ್ರೋ, 13,000 RPM ಇದೆ.
ಇಲ್ಲ ಫ್ಯೂಲ್ ಎಕ್ಸ್ಚೇಂಜ್ ಮಾಡ್ಕೊಂಡು ಏರ್ ಫಿಲ್ಟರ್ ಹಾಕ್ಬಿಟ್ಟು ಬೇಕಾದ್ರೆ ಮಂತ್ರಾನಲ್ಲಿ ಒಂದು ಸ್ಟೇಜ್ ಮಾಡಿಸ್ಬಿಟ್ರೆ ಸಖತ್ತಾಗಿ ಹೋಗುತ್ತೆ.
ಬಟ್ ಇದೇನ್ ತೆಕ್ಕಿದು
ಮಂತ್ರ ಅವ್ರದ್ದು ಇದೆ ಬಿಲ್ಡ್.
ಅದು ಗೊತ್ತಿಲ್ಲ, ಏಜಿ ಕೇಳಬೇಕು ಅದೇನಕ್ಕೆ ಹಂಗಾಗಿದೆ ಅಂತ.
ಹಿಂಗಿದೆ
ಅದು ತೆಗೆದ್ಬಿಟ್ಟು ಟೇಲ್ ಟೆಡಿ ಹಾಕ್ಸಿದ್ರೆ ಮಸ್ತಾಗಿರುತ್ತೆ.
ಅಲ್ಲ?
ಆಮೇಲೆ ಟೈರು ಚೇಂಜ್ ಮಾಡಿಸ್ಬೇಕು, ಪ್ರಾಪರ್ ಟೈರ್ ಹಾಕ್ಸ್ಬೇಕು. ಇಲ್ಲಿಂದ ಒಂದು 45 ಮಿನಿಟ್ಸ್ ಇಲ್ಲ, ಹಾಂ 45 ಮಿನಿಟ್ಸು, 30 to 45 ಮಿನಿಟ್ಸಲ್ಲಿ ಹೋಗ್ಬೋದು. ಇವಾಗ ಇವು ಇಲ್ಲಿವರೆಗೂ ಹೊಡೆದ್ರಲ್ಲ, ಆ ಥರ ಹೊಡೆದ್ರೆ ಅಂದರೆ ಕಾನ್ಸ್ಟೆಂಟ್ 150 160ನಲ್ಲೇ ಮೇಂಟೈನ್ ಮಾಡ್ಕೊಂಡು ಬರ್ತಾ ಇದ್ವಿ. ಆ್ಯಕ್ಚುಲಿ ಇದ್ರಲ್ಲಿ ಆರಾಮಾಗಿ ಕೀಪಪ್ ಮಾಡ್ಬೋದು. ಎಲ್ಲಿ ಬರ್ತೀರಾ ಬ್ರೋ, ಸ್ವಲ್ಪದಾದರೂ ಜಾಗ ಕೊಡ್ಬೇಕಾದ್ರೆ. ಒಂದ್ರ ವಾಯ್ಸ್ ಇವಾಗ ಚೆನ್ನಾಗಿರುತ್ತೆ. ಇಲ್ಲಿಂದ ಇನ್ನೊಂದು 20 ಕಿಲೋಮೀಟರ್ಸ್ ಇದೆ ಅನಂತಪುರ. ಅಯ್ಯೋ ಯಾರು ಗುರು ಇವರು ಕಾರ್ನರಲ್ಲಿ ಸರ್ಪ್ರೈಸ್ ಸರ್ಪ್ರೈಸ್ ಕಾರ್ನರ್ ಬೋಲ್ತೆ ಪಬ್ಲಿಕ್.
Oh boys, gone case. Mohan bro ಹುಷಾರು ಬ್ರೋ, ಲಾಟಿದೆ. ಸೊ ಇಲ್ಲಿಂದ ಇನ್ನೊಂದು 2 ಕಿಲೋಮೀಟರ್ಸ್ ಇರ್ಬೋದು. ಬಟ್ ಇಲ್ಲಿ ಯಾರು ಹೆಲ್ಮೆಟೇ ಹಾಕೊಂಡು ಓಡಾಡ್ತಿಲ್ಲ. ಇನ್ನು ಆ್ಯಕ್ಚುಲಿ ಹೇಳ್ಬೇಕು, ಹೆಲ್ಮೆಟ್ ಹಾಕೊಂಡು ಓಡಾಡೋಲ್ಲ, ಅವ್ರನ್ನೂ ಹಿಡಿಯಲ್ಲ, ಎಕ್ಸಾಸ್ಟೇ ಕೈ ಹಾಕ್ಬಿಡ್ತಾರೆ ಫಸ್ಟು. ಏನು ಗುರು ಹಿಂಗೆ ಹೋಗ್ತವ್ರೆ ಎಲ್ಲರೂ ಎಲ್ಲ ಕಡೆಯಿಂದನೂ. ಅಯ್ಯಪ್ಪ, ಒಂದು ಮೂಮೆಂಟ್ ಸೈಗಾಗೋದೆ. ಅನಂತಪುರ ಆ್ಯಕ್ಚುಲಿ ಸಖತ್ತು ದೊಡ್ಡ ಸಿಟಿ ಅಂತ ಹೇಳ್ತಾರೆ, ನನಗೂ ಗೊತ್ತಿಲ್ಲ, ನಾನು ಹೋಗಿ ನೋಡಿಲ್ಲ. ಯಾರು ಅನಂತಪುರಿಂದ ನೋಡ್ತಿದ್ರೆ ಕಮೆಂಟ್ ಹಾಕಿ, ನಮಗೆ ಗೊತ್ತಾಗುತ್ತೆ ಅನಂತಪುರ. 33 ಸೆಕೆಂಡು ಬ್ರೋ. ಇಲ್ಲಾಂದ್ರೆ ಸಿಗಾಕೊಳ್ಳುತ್ತೆ ಗುರು ಅದು ಟೈರಿಗೆ. ಅದು ಆ ಕಡೆ ಲೆಫ್ಟಿಗೆ ಸಿಗಾಕೊಳ್ಳಲ್ಲ, ಲೆಫ್ಟಿಗೆ ಮಾತಾಡುತ್ತೆ, ಈ ಕಡೆ ಆದ್ರೆ ಸಿಗಾಕೊಳ್ಳುತ್ತೆ. ಹಾಂ, ಆ ಕಡೆ ಓಕೆ, ಆ ಕಡೆ ಟಚ್ಚೇ ಆಗ್ತಿಲ್ಲ. ಬಂದ್ವಿ ಅನ್ಸುತ್ತೆ, ಅದೇ SS palace restaurant. ಹಾಂ ಬಂದ್ವಿ. All the way from Bangalore to Anantapur ಒಂದು ಬಿರಿಯಾನಿಗೋಸ್ಕರ. ಹೆಂಗೆ ನಾವು ಕ್ರೇಜಿ ಅಲ್ಲ. ನೆರಳಿಗೆ ನಿಲ್ಲಿಸ್ಬಿಡೋಣ.
2,000 years later.
Biryani ತಿಂದಾಯಿತು, ಸಕ್ಕದಾಗಿತ್ತು. ಆ್ಯಕ್ಚುಲಾಗಿ ನಾನು ಹೈದ್ರಾಬಾದ್ ಬಿರಿಯಾನಿ ಎಲ್ಲ ತಿನ್ನಲ್ಲ, ಆ ಟೈಪ್ ಸ್ಟೈಲ್ ಹೈದ್ರಾಬಾದಿ ಬಿರಿಯಾನಿ ಸ್ಟೈಲಲ್ಲಿ ಇರೋ ಬಿರಿಯಾನಿಯಲ್ಲಿ ತಿನ್ನಲ್ಲ. ಬಟ್ ಇವತ್ತು ಟೇಸ್ಟ್ ಮಾಡೋಣ ಅಂತ ಮಾಡಿದೆ, ಆ್ಯಕ್ಚುಲಿ ಸಖತ್ತಾಗಿತ್ತು. ಓ ಮಟನ್ ಬಿರಿಯಾನಿ ಫ್ಯಾಮಿಲಿ ಪ್ಯಾಕು, 5 ಜನ ತಿನ್ಬೋದು ಗುರು. ಸೊ ಇವಾಗ ವಾಪಸ್ ಬೆಂಗಳೂರು. ಇದು ಯಾವುದು ಗುರು ಮಳೆ, ಇವಾಗ ಮಳೆ ಸ್ಟಾರ್ಟ್ ಆಯ್ತಲ್ಲ. ಅಲ್ಲೊಂದು ಸ್ವಲ್ಪ ಅನೀತು, ಬಟ್ ಇಲ್ಲೇನು ಬರ್ತಿಲ್ಲ. ಬರಲಿಲ್ಲ ಅಂದರೆ ಸಾಕು, ಆ್ಯಕ್ಚುಲಾಗಿ ನಾವು ಪಾಸ್ ಆಗಿಬಿಡ್ಬೋದು, ಇಲ್ಲಾಂದರೆ ಗಾನ್ ಕೇಸ್. ರಂಜನ್ ಬ್ರೋ ಇವಾಗ ಸಿಕ್ಸರ್ ಓಡಿಸ್ತಾ ಇದ್ದಾರೆ. ಆ್ಯಕ್ಚುಲಿ ಅದು ಅವ್ರಿಗೆ ಚೆನ್ನಾಗಿ ಕಾಣಿಸ್ತಿದೆ, ಏನಕ್ಕಂದರೆ ಅವ್ರು ಸ್ವಲ್ಪ ಶಾರ್ಟ್ ಇರೋದ್ರಿಂದ ಆ ಗಾಡಿ ಪರ್ಫೆಕ್ಟಾಗಿ ಸೂಟ್ ಆಗ್ತಿದೆ. ನಮ್ಮ ಮೋಹನ್ ಬ್ರೋ R3 ಮಳೆ ಜೊತೆಗೆ CBR ಬೋಲ್ತೆ. ಹರ್ಷ ಪಾಪ, Harsha is always a peaceful rider. Mohan bro R3ನಲ್ಲಿ ನನಗೆ ಸೈಡ್ ಹೊಡಿತೀನಿ ಅಂದರು 400ಗೆ. Let's see.
ಇವಾಗ ಆ್ಯಕ್ಚುಲಾಗಿ ವೆದರ್ ಸಖತ್ತಾಗಿದೆ. ಸೊ ಮಳೆ ಬಂದು ಹೋಗಿದೆಯಾ, ಸೊ ಆ ಥರ ಏನು ಹ್ಯುಮಿಡಿಟಿ ಫೀಲ್ ಆಗ್ತಿಲ್ಲ. ಒಂಥರ ಎನ್ವಿರಾನ್ಮೆಂಟು ಬೆಂಗಳೂರು ನಿಯರ್ ಬಂದಂಗೆ ಸಖತ್ತಾಗಿದೆ. ಬಟ್ ಮಳೆ ಮಾತ್ರ ಬರಬಾರ್ದು, ಮಳೆ ಬಂದರೆ ಗಾನ್ ಕೇಸ್. ನಿಂಜಾ 400 ಸಖತ್ ಇಷ್ಟ ಆಗೋಯ್ತು ಗುರು. ಸೀರಿಯಸ್ಲಿ ಈ CC ಸೆಗ್ಮೆಂಟ್ಸಲ್ಲಿ best in terms of reliability, power, torque. 457ಗೆ ಒಳ್ಳೆ ಕಾಂಪಿಟೇಷನ್ ಇರುತ್ತೆ. ರೈಡರ್ ಯಾರು ಸಖತ್ತಾಗಿ ಓಡಿಸ್ತಾರೆ ಅವು ಗಾಡಿ ಆರಾಮಾಗಿ ಪಿಕ್ ಆಗುತ್ತೆ. ಆಲ್ಮೋಸ್ಟ್ ಎರಡು ಸೇಮೆ. ಬಟ್ ಓಕೆ ಬಾಯ್ಸ್, ರೈಡ್ ಮುಗ್ದಿದೆ. ಒಂದು ಆಲ್ಮೋಸ್ಟ್ 400 ಕಿಲೋಮೀಟರ್ಸ್ ಆಗಿದೆ ಇವಾಗ. ಇನ್ನೊಂದು 100 ಇದೆ ಮನೆಗೆ, ಒಂದು 70-80.
ಇರ್ಬೋದು 78.
ಓಕೆ, ಹೆಂಗಿತ್ತು bro ride?
Ride it was fun, it was good. dv ಅವ್ರ ಜೊತೆ ಫಸ್ಟ್ ಟೈಮ್ ರೈಡ್ ಮಾಡಿದ್ದು, ಒಳ್ಳೆ ಮಜಾ ಇತ್ತು,
ಆ್ಯಕ್ಚುಲಾಗಿ ಸಖತ್ತಾಗಿತ್ತು ನಮಗಂತೂ.
ಸಕ್ಕದಾಗಿತ್ತು ಆ್ಯಕ್ಚುಲಿ. ನಾನು ಇನ್ನೊಂದೇನಂದ್ರೆ 6R ತೊಗೊಂಡಾದ್ಮೇಲೆ ನಾನು ಹೇಳಿದ್ನಲ್ಲ, ತೊಗೊಂಡಿದ್ದು 3 ಡೇಸ್ಗೆ MS ಜೊತೆ ಹೋದಾಗ ಮಾತ್ರ ಆ ಥರ ಆ ಲೆವೆಲ್ಗೆ ರೈಡ್ ಮಾಡಿದ್ದು. ಅದಾದ್ಮೇಲೆ ಇವತ್ತೇನೆ ಈ ಥರ ಫುಲ್ ಟಕ್ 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 ಅಂತ ಫಾಸ್ಟಾಗಿ ಚಚ್ಚಿರೋದು.
ಸ್ವಲ್ಪ ನಮ್ಮ ಬಗ್ಗೆ ಸ್ವಲ್ಪ ಕೊಡಿ. ನಾವು 400 ಮತ್ತು R3 ಜೊತೆಗೆ ಇದ್ವಿ.
400 ಚೆನ್ನಾಗಿ ಪಿಕಪ್ ಮಾಡ್ದ ಹುಡುಗ, ಫುಲ್ ಜಾಲಿ ಜಾಲಿ. ನೆಕ್ಸ್ಟ್ ಫೋನ್ ಇಳಿಸ್ತಾನೆ ಹಾಗಾದ್ರೆ ಫಿಕ್ಸು.
ಬ್ರೋ ನಿಮಗೆ ಹೆಂಗಿತ್ತು ಇವತ್ತು ರೈಡು?
ನಮಗೆ ಇದು ಯೂಶುವಲ್ ಗ್ರೌಂಡು, ಬಟ್ ಸಖತ್ತಾಗಿತ್ತು. ನಿಮ್ಮ ಜೊತೆ ಇಷ್ಟ ಆಗಿದೆ ಏನಂದ್ರೆ ಪೇಸ್ ಮ್ಯಾಚ್ ಮಾಡ್ತೀರಾ ನೀವಿಬ್ರು ಸಖತ್ತಾಗೆ.
ಹಾಂ,
ಇವ್ನು ರಂಜನ್ ಅದೇ ಹೇಳ್ತಾ ಇದ್ದ, ಈ ಹುಡುಗರು ಸೆಟ್ ಆಗ್ತಾರೆ ಬ್ರೋ ನಮಗೆ ಅಂತ.
ಬಟ್ ಒಳ್ಳೆ ವೈಬ್ ಇತ್ತು ಫುಲ್ ಆಲ್ ಓವರ್ ರೈಡ್. ನಾವು ಎಲ್ಲೂ ಆ ಥರ ಇದು ಕೋರ್ಡಿನೇಷನು, ಇವ್ರು ಲೆಫ್ಟ್ ತಗೊಂಡ್ರೆ ನಾನು ರೈಟ್ ತಗೊಳ್ಬೇಕು, ಕರೆಕ್ಟಾಗಿ ಮ್ಯಾಚ್ ಆಗ್ತಾಯಿತ್ತು.
ಇಲ್ಲ, ಅದೊಂದು ಸ್ವಲ್ಪ ದೂರ ಓಡಿಸ್ತಾ ಇದ್ದಂಗೆ ಗೊತ್ತಾಗ್ಬಿಡುತ್ತೆ, ಓ ಇವ್ರಿಗೆ ಆಕ್ಚುಯಲ್ ರೈಡಿಂಗ್ ಗೊತ್ತಿದ್ಯಾ ಇಲ್ವಾ ಅಂತ.
ಹಾಂ, ಹ್ಞೂ. ಓ ಬಂದರು ಇವರು ಇಬ್ಬರು. ಇಲ್ಲ, ಒಂದು 10 ಮಿನಿಟ್ಸ್ ಆಯಿತು, 10-15 ಮಿನಿಟ್ಸ್ ಆಯ್ತು ಬಂದು. ರಂಜನ್ ಬ್ರೋ ಹೆಂಗಿತ್ತು ರೈಡ್ ಇವತ್ತು ಟೋಟಲ್?
Crazy crazy ride bro.
ನನಗೆ ಆ್ಯಕ್ಚುಲಾಗಿ ಕಂಪ್ನಿ ಕೊಟ್ಟಿದ್ದು ನೀವೇ.
ಹೌದು ಹೌದು ಹೌದು, ಒಳ್ಳೆ ಕಾಂಪಿಟೇಷನ್ ಇತ್ತು.
ಸೊ ನೀವಿಬ್ರು ಬಂದು ಹೋಗೋರು ಅನಿಸ್ತಲ್ಲ, ಇವ್ರು ನಾವು ಒಟ್ಟಿಗೆ ಇದ್ವಿ ಕರೆಕ್ಟಾಗಿ.
ನಾವು ಬಿಟ್ಟು ಬಿಟ್ಟು ಆರಾಮ ಹೊಡಿತಾ ಇದ್ವಿ ನಾವು.
ಇಲ್ಲ, ಬಟ್ ಎಲ್ಲ ಪೇಸ್ ಸಖತ್ತಾಗಿತ್ತು, ಎಲ್ಲೂ ಲ್ಯಾಗ್ ಅನ್ಸಿಲ್ಲ
ಲ್ಯಾಗ್ ಅನ್ನಿಸ್ಲಿಲ್ಲ, ಬೇಗ ರೈಡ್ ಮುಗೀತು ಅನ್ನಿಸ್ತು.
ಜೊತೆ ಇನ್ನೊಂದೇನಂದ್ರೆ ಫಸ್ಟ್ ಟೈಮ್ ರೈಡ್ ಮಾಡ್ತಾ ಇದೀವಿ ಅಂತ ಅನ್ನಿಸ್ತಿಲ್ಲ.
ಹ್ಞೂ,
ಹೌದೌದು, ಕನೆಕ್ಷನ್ ಚೆನ್ನಾಗಿದೆ.
ಚೆನ್ನಾಗಿ.
ಓಕೆ ಬಾಯ್ಸ್, ಇವಾಗ ಇಲ್ಲಿಂದ ಇಬ್ಬರು ಒಂದು ರೂಟು, ಇನ್ನು ನಾವು ಮತ್ತೆ dv bro ಇನ್ನೊಂದು ರೂಟು. ಅಲ್ಲಿ ಹೋಗ್ತಾ ಅಂದವೇ ವ್ಲಾಗ್ ಎಂಡ್ ಮಾಡ್ತೀನಿ.
ಅವ್ರ ಫ್ರೆಂಡ ನಾನು ಕರ್ಕೊಂಡು ಹೋಗ್ತಾ ಇದೀನಿ, ಆ ಕಟ್ ಮಾಡ್ಬಿಟ್ಟ.
ಇಲ್ಲ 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 ಇಲ್ಲ, ರೆಕಾರ್ಡ್ ಆಗ್ತಿದೆ.
ಅವ್ರ ಫ್ರೆಂಡ ನಾನು ಕರ್ಕೊಂಡು ಹೋಗ್ತಾ ಇದೀನಿ, ನನ್ನ ಫ್ರೆಂಡ ಇವ್ರು ಕರ್ಕೊಂಡು ಹೋಗ್ತಾ ಇದ್ದೀನಿ.
ಇವಾಗ dv ಹಾಕ್ತೀರಾ? ಓಕೆ, ಎಂಜಾಯ್, ಬಾಯ್ ಬ್ರೋ, ಸಿಗೋಣ, ಬಾಯ್. ಓಕೆ ಬಾಯ್ಸ್, ಹೊರಟ್ವಿ ನಾವು. ಆ್ಯಕ್ಚುಲಿ dv ಅವರು ನಾವು ಇಬ್ಬರು ವೈಟ್ ಫೀಲ್ಡ್ ಅಲ್ವಾ, ಸೊ ಪೆರಿಫೆರಲ್ ರೋಡು.
ಸೈಕು ಗುರು, ಎಲ್ಲಿ ಗುರು ನುಗ್ತಿದ್ದೀರ ಎಲ್ರೂ? ಯಪ್ಪ. ಹಾಂ, ತುಮಕೂರ್ದು ಗಾಡಿ. ನಾನು ಬೆಂಗಳೂರೇ, ತುಮಕೂರು ಗಾಡಿ ತುಮಕೂರ್ದು. ಏನು ಬ್ರೋ ಕ್ರೇಜಿ ಫ್ಯಾನ್ಸ್. ಇದು ಹೋದ ತಕ್ಷಣ ಚೈನ್ ಲೂಪ್ ಮಾಡಬೇಕು ಗುರು. ಚೈನ್ ಲೂಪ್ ಮಾಡ್ದಲ್ಲಿ ತಗೊಬಂದೆ. ಸ್ಟಾರ್ಟಿಂಗ್ ಒಂದು 200 ಕಿಲೋಮೀಟರ್ಸ್ ಚೆನ್ನಾಗಿತ್ತು, ಬಟ್ ಇವಾಗ ಸ್ವಲ್ಪ ಚೈನ್ ಫೀಲ್ ಆಗ್ತಾಯಿದೆ ಆ ಗೇರ್ ಶಿಫ್ಟಲ್ಲಿ, ಆ ಸ್ಮೂತ್ನೆಸ್ ಫೀಲ್ ಆಗ್ತಿಲ್ಲ ಸ್ಟಾರ್ಟಿಂಗ್ ಹೋಗ್ಬೇಕಾಗಿರೋದು. ಸೊ ಚೈನ್ ಲೂಪ್ ಮಾಡಿದ್ರೆ ಕರೆಕ್ಟ್ ಆಗುತ್ತೆ. ಸೋ ಫಾರ್ ಇವತ್ತಿನ ದಿನ ಎಂಡ್ ಆಗ್ತಾ ಇದೆ. ಆಲ್ಮೋಸ್ಟ್ ಒಂದು 450 ಕಿಲೋಮೀಟರ್ಸ್ ಆಗಿದೆ ಇವಾಗ. ಇಲ್ಲಿಂದ ಇನ್ನೊಂದು 45-50 ಮನೆ ಹೋಗಿದ್ರು. ಕ್ರೇಜಿ ಬಾಯ್. ಇದು ಪ್ರಾಪರ್ ಚೇಂಜ್ ಹೊಡಿಬೋದು ಈ ರೋಡಲ್ಲಿ, ಬಟ್ ವಿಂಡ್ ಕ್ರಾಸ್ ವಿಂಡ್ ಹೊಡಿಯುತ್ತೆ ಅಷ್ಟೇ. 204 6th gear red line. ಕ್ರೇಜಿಯಾಗಿ ಕಾರಲ್ಲಿ ಎತ್ಕೋಬೋದು ಗುರು ಇದರಲ್ಲಿ, ಒಳ್ಳೆ ಕಾನ್ಫಿಡೆನ್ಸ್ ಬರುತ್ತೆ. ಫಾರ್ what ever reasons ಈ ವ್ಲಾಗ್ ಇಷ್ಟ ಆಗಿದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಇನ್ಸ್ಟಾ ಫಾಲೋ ಮಾಡಿರಿ. Born Beast Biker ಅಂತ ಐಡಿ. ನಮ್ಮ ಡಾಲ್ಫಿನ್ ಮಾಡಿಫಿಕೇಶನ್ 2.0 ಸ್ಟಾರ್ಟ್ ಆಗಿದೆ. ಓಕೆ, ನೆಕ್ಸ್ಟ್ ವ್ಲಾಗ್ ಸಿಗ್ತೇನೆ, ಬಾಯ್.